ಚಕಮಕ ನೋಡತಿ ಹೆಸರ ನಿನ್ನ ಡೌಲ, ಸಂಧ್ಯಾಗ ಸಿಗ್ನಲ್ಲ ಮಂದ್ಯಾಗ ಡಿಂಪಲ ಯಾವಾಗ ಶಾಂಪಲ್ಲ. ಚಿಕ್ಕಮಕ್ಕ ಹುಡುಗಿ ಚಕಮಕ ನೋಡತಿ ಹೆಸರ ನಿನ್ನ ಡೌಲ, ಸಂಧ್ಯಾಗ ಸಿಗ್ನಲ್ಲ ಮಂದ್ಯಾಗ ಡಿಂಪಲ ಯಾವಾಗ ಶಾಂಪಲ್ಲ.
ಗೋಡಾಗ ಮಂಚ ಮಸನಲ ಗಾದಿ ಗಾದಿ ಮ್ಯಾಲ ನಿನ ಬೋರಿ, ಅದಾಂತದಿ ನಿನ ಹೋರಿ, ಅದಾಂತದಿ ನಿನ ಹೋರಿ. ಕನ್ಸಲ್ಲು ನೀನೆ ಮನಸ್ಸಲ್ಲು ನೀನೆ ಎಲ್ಲೆಲ್ಲೂ ತುಂಬಿರುವೆ, ನನ್ನನ್ನೇ ಕಾಡಿರುವೆ, ನನ್ನನ್ನೇ ಕಾಡಿರುವೆ. ಹುಟ್ಟಿಕೊಂಡ ಪತ್ತಲ ಮೆಟ್ಟಿಕೊಂಡ ಚಪ್ಪಲ ಸಿಗ್ದ ಬರ ನಿಮ್ಮ ಹಿತ್ತಲ, ಅದೇನೋಡ ಸುತ್ತಮುತ್ತಲ ಅಮಾವತಿ ಕರಿಕತ್ತಲ. ನೈನೋ ಮೇ ಸಪನ ಸಪನ ಮೇ ಸಜನಿ ಸಜನೆ ಪೆ ದಿಲ್ ले गया, सजने पे दिल ले गया, सजने पे दिल ले गया. ತತ್ತಿ ಬೇಕೇನ್ರಿ ತತ್ತಿ? ಯಾರಿಗ್ ಬೇಕ್ರಿ ತತ್ತಿ? ಜವಾರ್ ತತ್ತಿ ಯಾರಿಗ್ ಬೇಕ್ರಿ? ಬರ್ರಿ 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 ಬರ್ರಿ. ಇಲ್ಲ ನೋಡ್.
ಇದ್ಯಾವ್ದಪ್ಪ ಕೋಳಿ ತತ್ತಿ ಮಾರ ಕೋಳಿ ಕೂತ? ಏ ಏ ಹುಡುಗಿ, ಮ್ಯಾಲ ಕೂಡ ಉಂದ್ ಕೂಗದಂಗ ಕೂಗ್ಬೇಡ. ಬರ್ರಿ ಬರ್ರಿ. ಕನಕ ಕಟ್ಟಿದ ಕನರಿ ಕೃಷ್ಣನ ಅಂತ ರುಕ್ಮಿಣಿ. ನಾನು ಎಣ್ಣೆ ಬೇಕ್ರಿ ಪಲ್ಯಕ್ಕ.
ಅಲ್ರಿ, ಬರ್ರಿ ಬರ್ರಿ, ಯಾರಿಗ್ ಬೇಕ್ರಿ ತತ್ತಿರಿ? ಬೆಳಗಾವ್ ಮುಂಜಾನೆ ಈ ತತ್ತಿ ತಿಂದ್ರ ಹೊಟ್ಟಿಗೆ ಭಾಳ ತಂಪು ನೋಡ್ರಿ, ಭಾಳ ತತ್ತಿ, ಜವಾರ್ ತತ್ತಿ ಐತಿ. ಬರ್ರಿ ಬರ್ರಿ ಬರ್ರಿ, ಯಾರಿಗ್ ಬೇಕ್ರಿ?
ದುಂಡು ಮುಖ ಹೆಣ್ಣು ಚಂದ್ರಿ, ಒಡ್ಡಿರುವ ಹೊಲ ಚಂದ, ಈ ಗಿಡ್ಡಗಿರುವ ಕೋಳಿ ತತ್ತಿ ಹುಡುಗಿ ಮಾರ ಹುಡುಗಿ ಚಂದ್ರಿ. ಈ ಮೂರು ಲಡ್ಡು ಕೂಡ್ದಂತೆ ಸರ್ವತ್ ನೋಡ್ರಿ. ಅದಕ್ಕ ಈ ಸರ್ವತ್ನಪ್ಪನವರು ಸುಮ್ಮನೆ ಹೇಳಿಲ್ರಿ, ಈ ಕೋಳಿ ತತ್ತಿ ಮಾರ ಹುಡುಗಿ ಚಂದ್ರಿ ಚಂದ.
ಅಲ್ಲೋ ಎಣ್ಣಿ ಮಾರವನ, ಅಲ್ಲ ಮುಂಜಾನೆ ಹಿಡ್ದು ವಟ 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 ಅಂತ ಶುರು ಮಾಡಿಯಲ್ಲ, ಹಿಂದಿನ ಜಲ್ದಂಗ ನೀ ಏನ ಕಪ್ಪಿ ಗಿಪ್ಪಿಯಾಗಿ ಹುಟ್ಟಿಯೇನೋ ಮಗನ?
ಏ ಹೌದಾ, ನಾ ಹಿಂದಿನ ಜನ್ಮ ಕಪ್ಪೆ ಹುಟ್ಟೀನಿ, ನೀನೇನು ಕಾಗ ಹುಟ್ಟಿದೆ ಅಂತೀನಿ. ಅದಕ್ಕ ಊರ್ ತುಂಬ ಕೋ, ಕೋ ಅಂತ
ಅಲ್ರಿ, ನಾವು ಕಪ್ಪಿಯಾಗ ಹುಟ್ಟಲಕ್ಕ ಕತ್ತಿಯಾಗ ಹುಟ್ಟಲಕ್ಕ ನಿಮ್ಗೆ ಯಾಕ್ರಿ ಸುಮ್ ಹೊಟ್ಟಿ ಕಿಚ್ಚಿಗ ಮಾತಾಡೋದೇನ್ರಿ?
ಅಂದ್ರೆ ಈ ಕೋಳಿ ತತ್ತಿ ಮಾರೋ ಹುಡುಗಿ ಬ್ಯಾಡ ಬರ್ಕಿದ್ದಂಗ ಆಯ್ತ್ರಿ. ಈಕಿಗೆ ಪಟ್ಟ ಚಿನ್ನ ಟವೆಲ್ ಚಡ್ಡ ಹಾಕೊಂಡ್ ಹೋಗ್ಲಿಕ್ಕಂದ್ರ.
ಏ ಏನೋ ಎಣ್ಣಿ ಮಾರವ್ನ,
ನಿನ್ ಊರ ಊರ
ನಮ್ಮೂರ್ರಿ, ನಮ್ಮೂರ್ರಿ, ನಮ್ಮೂರ್ರಿ ಇಲ್ಲೇ ಜಬ್ಬಲ್ ಗುಂಡಿ ಅಂತ. ನಿಮ್ಮೂರ್ರಿ?
ನಂದೂರಿ ಅಲ್ಲೇ ನಿಮ್ ಪಕ್ಕದಾಗ ಐತಲ್ರಿ, ಅಲ್ಲೇ.
ಪತ್ರಿ ಗುಂಡಿ ಅದ ನನ್ನ ಊರಿ. ಅಂದಂಗ ನಿನ್ನ ಹೆಸರು ಏನ್ ಹೇಳ ಕೋಳಿ ತತ್ತಿ?
ನನ್ನ ಹೆಸರ ಮಗ ಹುರುಪೇ ಇಲ್ರಿ, ಮಕ್ಕೊಂಡ ಬಿಟ್ಟೈತೆ ಒಂದು.
ಯಾಕಿಲ್ಲ ಮಗ ಹುರುಪ್ ಮಾಡಿ ತೋರಿಸ್ತೀನಿ ಅಲ್ಲ ಈಗ.
ಆ ಏನ್ ತೋರಿಸ್ತಿ?
ಹುರುಪ.
ಹುರುಪ ಚೊಣ್ಣ ಎಲ್ಲ ಅಡ್ಡಾಡಕತ್ತೈತಿ, ಎಲ್ಲ ಹುರುಪು ತೋರಿಸ್ಬೇಕಪ್ಪ ನೀ.
ಕಣ್ಣ ತೋರಿಸಿ ಏನು ಮಾಡ್ತಿ?
ಮಕ್ಕೊಂಡ ಬಿಟ್ಟೈತಿ ನಿಂದು. ನನ್ನ ಹೆಸರು ರತ್ನಾಬಾಯಿ ಅಂತ. ಅಂದಂಗ ನಿಮ್ ಹೆಸರೇನ್ರಿ?
ನನ್ನ ಹೆಸರಿಗೆ ಕೂತಾರಲ್ಲ ಇರ್ಬಾರ್ದು ಅಂತ ಕರೀತಾರ. ನೀನ್ ಬೇಕಾದ ಪ್ರೀತಿಯಿಂದ ಇರು ಮಾಮ ಅಂತ ಕರೀತಾರ.
ವೀರಭದ್ರ ಅಂತ ಕರೀತಾರಂತ್ರಿ. ಮುಖ ನೋಡ್ರಿ, ಒಂದು ಮುಖ ಒಳ್ಳೆ ಇಲ್ಲ ಇಲ್ಲ ಇಲ್ಲ, ಒಳ್ಳೆ ಕರಿ ಇಡ್ಲಿ ಆಗಂತ ಆಗೈತಿ.
ಹೌದಾ? ಈ ಕರೀದಿರಿ ಕೆಲಸ ನಿನಗೇನು ಗೊತ್ತಾ? ದಿನ ಒಳಗ ಕಸ ಕಸ ತಿಕ್ಕ ಎಲ್ಲ ಬೆಳಗಾತದ. ಅಂದಂಗ ಹೋಲಿ ಬಿಡು, ನಿಮ್ಮ ಯಜಮಾನ್ರು ಮಕ್ಕಳು ಮರಿ ಹೆಂಗದ?
ಅಯ್ಯಯ್ಯೋ, ಎದಕ್ಕೋ ಮಾರಾಯ?
ಕಂಗ್ರಾಚುಲೇಷನ್.
ಅಯ್ಯೋ, ಅದ್ರ ಸುದ್ದಿ ಕೇಳಾಕ ಹೋಗ್ಬೇಡ್ರಿ. ಯಾಕಂದ್ರ ಅದ್ರ ಸುದ್ದಿ ಹೇಳಿದ್ರಂದ್ರ ನನಗ ತಲಿ ಮಟ್ಟ ಕಾಲಿನ ಬಗ್ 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 ಅಂತ ಉರ್ಯಾಕ ಚಾಲು ಆಕೈತಿ. ನನ್ನ ಮದುವೆ ಆಗೋ ನನ್ನ ತಾಳಿ ಕಟ್ಟೋ ಗಂಡ ಎಲ್ಲದನೋ, ಯಾವ ಮೂಲೆ ಕೂತನೋ ಯಾರಿಗ ಗೊತ್ತು.
ಯಾಕದ?
ಓ ನಳ್ಳ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಏನಿಲ್ಲ ಏನಿಲ್ಲ ನಿನ್ನ ನನ್ನ ನಡುವೆ ಏನಿಲ್ಲ ಏನೇನಿಲ್ಲ.
ಮತ್ತಾರು ಮತ್ತಾರು
ಏನು
ಕರಿಮಣಿ ಮಾಲಕ
ಅದ ಹುಡುಕ್ಬೇಕು, ಎಲ್ಲಿ ಯಾವ ಮೂಲೆ ಕೂತಾನೇನೋ ಅಂದೆ.
ಇರ್ತೀನಲ್ಲ,
ಇಲ್ಲೇ ಆ ಚೊಣ್ಣ ಯಾಕೆ ಇಟ್ಟಾಕತ್ತಿ ಬಿಡಿ ಕೈ, ಎಲ್ಲರೂ ಓಡ್ ಹೋಗ್ತೈತೇನ?
ಓಡಿ ಹೋಗ್ತದ ಮತ್ತೆ.
ಕಂಗ್ರಾಚುಲೇಷನ್.
ಅಂದಾಗ ನಿಂದು ಮದುವೆ ಆಗಿಲ್ಲ ಅಂದ್ರ ನಮ್ಮದು ಒಂದ ಕೇಸ್ ಬಿಡು. ಒಟ್ಟ ಇಬ್ಬರು ಹಣೆ ಬರ್ದಾಗ ಇದು ಮುಂದೆ ಬಂದ ಬರ್ತಾವ. ಅಂದಂಗ ನಿನ್ನೆ
ಹಾ.
ಅಂದಂಗ ನಿನ್ನ ಎರಡು ಕೋಳಿ ತತ್ತಿ ಕೊಡ್ತೀಯ? ಏನ ಪಾವ್ ಲೀಟರ್ ಎಣ್ಣೆ ಹಾಕಲೆ?
ಅಯ್ಯೋ, ನಾ ಎಣ್ಣೆ ಡಬ್ಬಿನ ತಂದಿಲ್ರಿ.
ನನಗ ವ್ಯಾಪಾರ ಮಾಡಕತ್ತಿ, ನಾವೊಂದು ಡಬ್ಬಿ ಬೇಕಾಯ್ತ. ಪರ್ಸನಲ್ ಅಂದ್ರ ನೀ ಹೆಂಗ ಅಂತೀರಿ?
ಹಡ್ದಿರೇನ್ರಿ?
ಹಿಂಗಂದ್ರ ಹಿಂಗ್ ಸರಿ, ಹಾಗಂದ್ರ ಹಂಗ ಸರಿ. ಒಟ್ಟ ಈಗ ಹಾಕಂದ್ರ ಈಗ ಹಾಕ್ಬೇಕ.
ನೋಡ್ರಿ, ನಾ ಎಣ್ಣೆ ಡಬ್ಬಿ ತಂದಿಲ್ರಿ, ಮನ್ಯಾಗಿಟ್ಟು ಬಂದಿನಂತ, ನಾಳೆಗೆ ತರ್ತೀನಂತ. ಅವಾಗ ಹಾಕಾಕಂತೀರ್ ಎಣ್ಣಿನ.
ಬರ್ತೀರೇನ್ರಿ ಕುಟ್ಟಾಕ?
ಯಾವಾಗ ಹಾಕಕ್ ಬರ್ತಿ?
ಯಾವಾಗ ಹಾಕಕ್ ಬರ್ತಿ?
ಯಾವಾಗ?
ರಾತ್ರಿ ಬಹಳ ಗತ್ಲಿರ್ತದ ಮಾರಾಯ, ರಾತ್ರಿ 7 ಸುಮಾರು ಬರ್ಲಿ.
ಹಾ, ನೋಡು, ನೀ ಯಾವ ಸುಮಾರು ಬಂದ್ರು ಇದು ನಮ್ದು ಕುಲ್ಲ ಮನೆ ನೋಡು. ಮತ್ತ ಹಾದ್ಯಾಗ ಈ ಹಲ್ಕಟ್ ಮಗ ಮಲ್ಯ ಬಾ ಕುಸಲ್ಯಾನ. ಅವ ಎಣ್ಣೆ ತುಂಬ್ಕೊಂಡು ಅವನ ಕೈಲೇ ಹೋದಿ, ಮತ್ತ ಡೈರೆಕ್ಟ್ ನನ್ನ ಮನೆಗೆ ಬಂದು ಎಣ್ಣೆ ತುಂಬಿಸ್ಕೊಂಡು ಹೋಗು.
ಒಂದ್ ನಿಮಿಷ ಯಾಕ್ರಿ, 10 ನಿಮಿಷನೂ ಕೇಳ್ಬೇಡ್ರಿ, ಯಾಕಂದ್ರ ನಮ್ಮ ಅಪ್ಪನ ಆಣೆ ಆಗೈತ್ ನೋಡ್ರಿ.
ಬರ್ತೀರೇನ್ರಿ ಕುಟ್ಟಾಕ?
ನೋಡ್ರಿ, ತ್ರಿಮೂರ್ತಿಗಳು ಸೋತರು ಅನಸೂಯ ಪತಿವ್ರತಕ್ಕೆ, ತಪಸ್ಸು ಮಾಡುವ ಋಷಿ ಮುನಿಗಳು ಸೋತರು ಹದಿಬದಿ ಧರ್ಮಕ್ಕ. ಆದ್ರೆ ಈ ಎಣ್ಣೆ ಇವುಗಳು ಸೋಲ್ಬೇಕು ಅಂದ್ರೆ ಈ ತತ್ತಿಗೆ.
ಅಂದ್ರ ನೀ ನನ್ನ ತತ್ತಿಗೆ ಸೋತಿ ಅಂದ್ರ ನೀ ಮನುಷ್ಯರ ಜಾತಿಯನ್ನ ಅಲ್ಲ ಮಗನ, ನೀ ಕೋಳಿ ಜಾತಿಯನ್ನ ಇರ್ಬೇಕು.
ಯಾವ್ದು ಕರೆಕ್ಟ್ ಅಂದ್ಬಿಡು. ನಮ್ಮವ್ವ ನಾನು ನಡಿಬೇಕಾದ್ರ ಕೋಳಿ ಗುಣದ ಪಕ್ಕದಾಗ ಗೂಡು ಹಾಕಿರಂತ, ಅಲ್ಲಿ ಕೋಳಿ ಮರಿ ಕಾವಿ ಕಟ್ಟಿರಂತ. ಅದಕ್ಕ ಆ ಕಾವು ಬಡದು ಅರಕಳಿ ಮರಕಳಿ ಕೋಳಿ ಜಾತವನೇನ.
ಅಯ್ಯೋ ನನಗ
ಚೂಸಿ ಡಬ್ಬ ಪೆನ್ನ ಪುಗ್ಗ.
ಅವ್ರದಾರ ಮುಗಿಲಿತ್ತಾಳ್ರಿ ಇನ್ನ ಏನ್
ಬರ್ರಿ ಬರ್ರಿ, ಚೂಸಿ ಡಬ್ಬನ ಟಿಕಳ ಪೆನ್ನ ಪುಗ್ಗ.
ನೀನೇನು ಸೇಮ್ ಹಂಗ ಕಾಣಕತ್ತಿ ಮಗನ.
ನಾ ಅಲ್ಲ.
ಈ ಚೊಣ್ಣದಾಗ ಹಂಗ ಕಾಣಕತ್ತೀನಿ.
ನಾನು ನಿಂದ ನೀ ಜೋಡ.
ಬ್ಯಾಡಪ್ಪ, ನಾನ್ ನಿನಗ್ ಜೋಡಾಗಲ್ಲ.
ಯಾರು?
ನಂದ್ ಹೈಟ್ ಏನು, ನಿಂದ ಹೈಟ್ ಏನು ಮಗನ.
ಆಯ್ತು ನೋಡಿ.
ಒಳ್ಳೆ ಅದ ಏನಂತಾರ ಹೊಲ್ದಾಗ ನಿಂದ್ರಸ್ತಾರಲ್ರಿ ಬಿದಿರ್ ಗೊಂಬಿ, ಹಂಗ ಕಾಣಕತ್ತಾನ ಮಗ. ಹೋಲ್ ಬಿಡ್ರಿ, ನನಗ ಅಷ್ಟ ಬೇಕಾಗಿತ್ರಿ. ನನಗಂತೂ ಗಂಡಿಲ್ಲ, ನೀವ ನನ್ನ ಗಂಡ.
ಹೌದಾ ರತ್ನ? ಅದೇ ಈಗ
ಏನ್ ಹೋಗಿಬೇಕು ಡಾನ್ಸ?
ಡ್ಯಾನ್ಸ್.
ಹಂಗಾದ್ರ ಹೊಡಿಯಲ್ಲ ಗಿಚ್ಚಿ ಗಿಲ್ಗಿನ.
ಹುಡುಗಿ ನಮ್ಮೂರ ಜಾತ್ರಾಗ, ಹುಡುಗಿ ಹಂಸಂಗಿ ಜಾತ್ರಾಗ, ನಿನ್ನ ಬೆಳ್ಳ ಚೆಲುವಿ, ನಿನ್ನ ತುಂಬಿದ ಈಯನ ನಾ ಕುಡಿದ ಮುತ್ತ, ನಿನ್ನ ತುಂಬಿದ ಈಯನ ನಾ ಕುಡಿದ ಮುತ್ತ.
ಬರ್ರಿ ಬರ್ರಿ ಬರ್ರಿ, ಗ್ಯಾಸ್ ರಿಪೇರಿ ಮಾಡೋರು ಬಂದಾರ, ಬರ್ರಿ ಬರ್ರಿ.
ನಿನ್ನ ತುಂಬಿದ ಈ ಗಲ್ಲಗ ನಾ ಕುಡಿದ ಮುತ್ತ, ನಿನ್ನ ತುಂಬಿದ ಈ ಗಲ್ಲಗ ನಾ ಕುಡಿದ ಮುತ್ತ.
ನಿನ್ನ ತುಂಬಿದ ಈ ಗಲ್ಲಕ ನಾ ಕೊಡುವೆನ ರೊಕ್ಕ. ನಿನ್ನ ತುಂಬಿದ ಈ ಗಲ್ಲಕ ನಾ ಕೊಡುವೆನ ರೊಕ್ಕ. ನಿನ್ನ ತುಂಬಿದ ಈ ಗಲ್ಲಕ ನಾ ಕೊಡುವೆನ ರೊಕ್ಕ. ನಿನ್ನ ತುಂಬಿದ ಈ ಗಲ್ಲಕ ನಾ ಕೊಡುವೆನ ರೊಕ್ಕ.